ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಹೊಸದಾಗಿ ITIಗೆ ಸೇರಿರ್ತಕ್ಕಂಥ ತಮ್ಮೆಲ್ಲರಿಗೂ ಈ ದಿನದ ವರ್ಚುವಲ್ ತರಗತಿಗೆ ಆದರದ ಆತ್ಮೀಯ ಸುಸ್ವಾಗತ. Welcomes you all for today online classes. ತರಬೇತಿಗೆ ಸೇರಿರ್ತಕ್ಕಂಥ ತಮ್ಮೆಲ್ಲರಿಗೂ ಈ ಒಂದು ಹೊಸ ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ಹಾರ್ದಿಕವಾದಂಥ ಶುಭಾಶಯಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. Dear trainees and student, warmest wishes to all on the beginning of the new academic year. I would like to extend my warmest wishes to you all on the beginning of the new academic year. First day of the college is the most important day of the year. Let me the first congratulate to those who attained high grades and select ITI course for your future. ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಹೊಸ ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಆತ್ಮೀಯ ಶುಭಾಶಯಗಳು. ಹಾಗೂ ಈ ನಿಮಗೆ ಇವತ್ತಿನ ದಿನ ಶಾಲೆಯ ಮೊದಲ ದಿನ. ಈ ಶಾಲೆಯ ಮೊದಲ ದಿನ ಹೇಗಿದೆ ಅಂದರೆ, ವರ್ಷದ ಒಂದು ಪ್ರಮುಖವಾದ ದಿನ. ಏನು ನಿಮ್ಮ ಶೈಕ್ಷಣಿಕ ವರ್ಷದಲ್ಲಿ ಈ ದಿನ ಏನಿದೆ, ಇದು ಪ್ರಮುಖವಾದ ದಿನವಾಗಿದೆ. ಸೊ ನಿಮ್ಮಲ್ಲಿ ಎಲ್ಲ SLCಯಲ್ಲಿ ಉತ್ತೀರ್ಣರಾಗಿ ನಿಮ್ಮ ಭವಿಷ್ಯಕ್ಕೋಸ್ಕರ ನೀವು ITI ಕೋರ್ಸನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಹಾಗಾಗಿ ಮೊದಲನೇದಾಗಿ ನಾನು ತಮ್ಮೆಲ್ಲರಿಗೂ ಅಭಿನಂದಿಸ್ತೇನೆ. ವೈಯಕ್ತಿಕವಾಗಿ, ನಮ್ಮ ಇಲಾಖೆಯ ಪರವಾಗಿ, ಪ್ರಾಚಾರ್ಯರ ಪರವಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ನಾನು ಅಭಿನಂದಿಸ್ತೇನೆ. ಪ್ರಿಯ ವಿದ್ಯಾರ್ಥಿಗಳೇ, today is the first day of our institute new session. My dear student, if you start something new, it start with an end. A new session is a cycle which start every year and finally come to an end. ಮಕ್ಕಳೇ, ನಮ್ಮ ಸಂಸ್ಥೆ ಏನಿವತ್ತು ನೀವೆಲ್ಲ ಬಂದಿದ್ದೀರಿ, ಇದು ನಿಮಗೆ ಈ ಒಂದು ಸೆಷನ್ ಅಂತ ಏನು ಕರಿತೀವಿ, 2000 ಸೆಷನ್ ಅನ್ನ ಮೊದಲನೆಯ ದಿನ.
ಹಾಗಾಗಿ ಮಕ್ಕಳೇ, ಪ್ರಿಯ ವಿದ್ಯಾರ್ಥಿಗಳೇ, ನಾವು ಹೊಸದನ್ನ ಪ್ರಾರಂಭಿಸಿದ್ರೆ, if we start something new, it starts with an end ಅಂತ ಕರಿತೀವಿ. ನಾವು ಹೊಸದನ್ನ ಪ್ರಾರಂಭಿಸಿದ್ರೆ ಅದು ಅಂತ್ಯದೊಂದಿಗೆ ಪ್ರಾರಂಭವಾಗುತ್ತದೆ. ಅಂದ್ರೆ ಈ ಸೆಷನ್ ಏನಿದೆ, ಇದು ಒಂದು ಚಕ್ರ, ತಿರುಗ್ತಾ ಇರ್ತಕ್ಕಂಥ ಚಕ್ರ. ಪ್ರತಿ ವರ್ಷ ಪ್ರಾರಂಭವಾಗುತ್ತೆ ಮತ್ತೆ ಅಂತಿಮವಾಗಿ ಕೊನೆಗೊಳ್ಳುತ್ತೆ. ಸೊ ಇದು ನಿಮ್ಮ ಮನಸ್ಸಿನಲ್ಲಿರಬೇಕು ಪ್ರಿಯ ವಿದ್ಯಾರ್ಥಿ ಮಿತ್ರರೇ. So as we all know that beginning of something new and is always amazing, and we all feel the same. Here I am talking about the new academic session, and next chapter of your life means lot of challenges. ಮಕ್ಕಳೇ, ನೀವು ಹೊಸದಾಗಿ ಇಲ್ಲಿ ತರಬೇತಿಗೆ ಸೇರಿದಿರಿ. ನಮಗೆಲ್ಲರಿಗೂ ತಿಳಿದಿರುವಂತೆ ಹೊಸ ಒಂದು ಪ್ರಾರಂಭ ಏನಿದೆ, ಆರಂಭ ಏನಿದೆ, ಅದು ಯಾವಾಗಲೂ ಅತ್ಯದ್ಭುತವಾಗಿರುತ್ತೆ. ಮತ್ತು ನಾವೆಲ್ಲ we all feel the same, ಒಂದೇ ರೀತಿ ಭಾವಿಸ್ತೇವೆ. ಇಲ್ಲಿ ನಾನು ಒಂದು ಹೊಸ ಶೈಕ್ಷಣಿಕ ವರ್ಷದ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಿಮ್ಮ ಜೀವನದ ಮುಂದಿನ ಅಧ್ಯಾಯ ಎಂದರೆ, next chapter of your life means a lot of challenges. ನಿಮಗೆ ಅನೇಕ ಚಾಲೆಂಜಸ್ ಇದೆ, ಅನೇಕ ವಿಷಯಗಳನ್ನು ನೀವು ತಿಳ್ಕೊಳ್ಬೇಕು, ಅನೇಕ ಕೌಶಲ್ಯಗಳನ್ನು ನೀವು ಕಲ್ತ್ಕೊಳ್ಬೇಕಾಗುತ್ತೆ. ಅಂದರೆ ಈ ಒಂದು ಮೊದಲನೇ ದಿನ ಏನಿದೆ ಮಕ್ಕಳೇ, ಇದು ನಿಮ್ಮ ಮುಂದಿನ ಜೀವನದ ಅಧ್ಯಾಯ. ಈ ಅಧ್ಯಾಯದಲ್ಲಿ ನಿಮಗೆ ಕಲಿಕೆಯಲ್ಲಿ ಲಾಟ್ ಆಫ್ ಚಾಲೆಂಜಸ್ ಬರುತ್ತೆ. ಅನೇಕ ಅನೇಕ ಬಹಳಷ್ಟು ಸವಾಲುಗಳನ್ನು ನೀವು ಸ್ವೀಕಾರವನ್ನ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಒಂದು ಚಿಕ್ಕ ಉದಾಹರಣೆಯನ್ನ ಹೇಳೋದಾದ್ರೆ, if you want to fly in the sky, for that we need to leave the earth. If you want to move forward, we need to let go the past. Likewise, you all crossed your previous classes and entered into the new one. ನೋಡಿ ಮಕ್ಕಳೇ, ನಾನು ಹೇಳಿದೆ ಒಂದು ಉತ್ತಮವಾದಂಥ ಎಕ್ಸಾಂಪಲ್. ನಾವು ಆಕಾಶದಲ್ಲಿ ಹಾರಬೇಕು ಅಂತಂದ್ರೆ ಭೂಮಿ ಬಿಡಬೇಕು. ಭೂಮಿಯನ್ನ ನಾವೇನ್ ಮಾಡಬೇಕು? ಬಿಡಬೇಕು. ನಾವು ಮುಂದೆ ಹೋಗ್ಬೇಕು ಅಂತ ಅಂದ್ರೆ ಹಿಂದಿನದನ್ನು ಬಿಡಬೇಕು. ನಾವು ಮುಂದುವರಿಯಲು ಬಯಸಿದ್ರೆ ನಾವು ಹಿಂದಿನದನ್ನು ಬಿಡಬೇಕು. ಅಂತೆಯೇ ನೀವೆಲ್ಲರೂ ನಿಮ್ಮ ಹಿಂದಿನ ತರಗತಿಗಳನ್ನು ದಾಟಿ ಬಂದಿದ್ದೀರಿ. ಅದನ್ನ ಬಿಡಿ. ಅದನ್ನ ಬಿಟ್ಟು ಈಗ ನಾವು ಎಲ್ಲಿಗೆ ಪ್ರವೇಶಿಸ್ತಾ ಇದ್ದೀವಿ? ಹೊಸತನಕ್ಕೆ ಪ್ರವೇಶಿಸ್ತಾ ಇದ್ದೀವಿ.
You all crossed your previous classes and entered into the new one. So ಹಾಗಾಗಿ ಮಕ್ಕಳೇ, ಯಶಸ್ವಿಯಾಗುತ್ತೇನೆ ಎಂಬ ನಿರ್ಧಾರ ನಿಮ್ಮಲ್ಲಿ ಪ್ರಬಲವಾಗಿದ್ದರೆ ಸೋಲು ಎಂದಿಗೂ ನಿಮ್ಮನ್ನು ಹಿಮ್ಮೆಟ್ಟಿಸುವುದಿಲ್ಲ. ಇದು ಡಾಕ್ಟರ್ APJ Abdul Kalamji ಅವರು ಹೇಳಿರ್ತಕ್ಕಂಥದ್ದು. ತಾವೆಲ್ಲರೂ ಅವರ ಹೇಳಿಕೆಯಂತೆ ಸಾಧಿಸೇ ಸಾಧಿಸುತ್ತೇನೆ ಎಂಬ ಕಿಚ್ಚಿನ ಮನಸ್ಸಿನ ಮುಂದೆ ಯಾವುದೇ ಅಡೆತಡೆ ನಿಮಗೆ ನಿಲ್ಲಲಾರದು. ನೀವು ಹೊಸದನ್ನ ಕಲಿಯೋದಕ್ಕೆ ಯಾವುದು ಅಡೆತಡೆ ನಿಮಗೆ ಎಡೆ ಆಗೋದಿಲ್ಲ, ತಡೆ ಆಗೋದಿಲ್ಲ. ಹಾಗಾಗಿ ಮಕ್ಕಳೇ, it depends on you. ನೋಡಿ, ಇದೆಲ್ಲ ಯಾರ ಮೇಲೆ ಡಿಪೆಂಡ್ ಆಗುತ್ತೆ? It depends on you that how you make the strategy to overcome the challenges. Being a teacher, I strongly feel that each one is different and unique, and this is the place where proper shape is given to your future. ನೋಡಿ ಮಕ್ಕಳೇ, ಪ್ರತಿ ಒಬ್ಬರು ಏನಾದರೂ ಒಂದು ಸವಾಲನ್ನ, ಹೊಸದನ್ನ ಗಳಿಸ್ಬೇಕು ಅಂತ ಅಂದ್ರೆ, ಜಯಿಸ್ಬೇಕು ಅಂತ ಅಂದ್ರೆ ಒಂದೊಂದು ಸ್ಟ್ರಾಟಜಿಯನ್ನು ಮಾಡಬೇಕು. ತಂತ್ರಕ್ಕೆ ಪ್ರತಿತಂತ್ರವನ್ನು ನಾವು ಮಾಡಬೇಕು. ಅದು ಯಾರ ಮೇಲೆ ಅವಲಂಬಿ ಆಗಿರುತ್ತೆ ಅಂದ್ರೆ ನಿಮ್ಮ ಮೇಲೆ. ಒಂದು ಗುರಿಯನ್ನ ತಲುಪಬೇಕಾದ್ರೆ ನೀವು ಸ್ಟ್ರಾಟಜಿಯನ್ನ ಮಾಡ್ಕೊಳ್ಬೇಕು, ತಂತ್ರವನ್ನ ಮಾಡ್ತಿರ್ಬೇಕು. ನಿಮ್ಮ ತಂತ್ರದ ಮೇಲೆ ನಿಮ್ಮ ಗುರಿ ನಿರ್ಧಾರ ಆಗುತ್ತೆ. ನೋಡಿ, ಇಲ್ಲಿರ್ತಕ್ಕಂಥ ಶಿಕ್ಷಕನಾಗಿ ನಿಮ್ಗೆ ನಾನು ಹೇಳ್ಬೇಕು ಅಂತಂದ್ರೆ, ಇಲ್ಲಿರ್ತಕ್ಕಂಥ ನೀವೆಲ್ಲರೂ ಅದ್ಭುತ. ಯಾರು ಬೈ ಬರ್ತ್ ಹುಟ್ಟಿದಾಗಿನಿಂದ ಅದ್ಭುತ ವ್ಯಕ್ತಿಗಳಲ್ಲ, ಬೆಳೀತಾ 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 ಅದ್ಭುತ ಆಗಿರ್ತಕ್ಕಂಥದ್ದು. ಡಾಕ್ಟರ್ APJ Abdul Kalam ಇರ್ಬೋದು, ಪ್ರಧಾನಮಂತ್ರಿ ಮೋದಿಯವರಿರ್ಬೋದು, ಇಂದಿರಾ ಗಾಂಧಿಯವರಿರ್ಬೋದು, ಅನೇಕ ಐನ್ಸ್ಟೀನ್ ಇರ್ಬೋದು, ವಿಜ್ಞಾನಿಗಳಿರ್ಬೋದು. ಇವರೆಲ್ಲರೂ ಹುಟ್ಟದಾಗಲೇ ದೊಡ್ಡವರಲ್ಲ, ಬೆಳೀತಾ ಬೆಳೀತಾ ತಂತ್ರವನ್ನ ಅನುಸರಿಸಿಕೊಂಡು ಚಾಲೆಂಜನ್ನ ತೆಗೆದುಕೊಂಡು ತಮ್ಮ ಜೀವನದಲ್ಲಿ ಗುರಿಯನ್ನ, ಶಿಖರವನ್ನ ಮುಟ್ಟಿರ್ತಕ್ಕಂಥವ್ರು. ಹಾಗಾಗಿ ಇಲ್ಲಿ ಯಾರು ದಡ್ಡರಿಲ್ಲ, ನೀವೆಲ್ಲರೂ ಬುದ್ಧಿವಂತರು, ನೀವೆಲ್ಲರೂ ಅಪ್ರತಿಮರು.
ಸೊ ನೀವು ಪ್ರಯತ್ನವನ್ನು ಪಟ್ಟರೆ ನೀವು ಏನನ್ನಾದರೂ ಸಾಧಿಸಬಹುದು. ಸೊ ನಮ್ಮ ಕೆಲಸ ಏನು ಇಲ್ಲಿ ಇನ್ಸ್ಟಿಟ್ಯೂಟ್ನಲ್ಲೇನು? ನಿಮ್ಮ ಮುಂದಿನ ಜೀವನಕ್ಕೆ ಬೇಕಾದ ಕೌಶಲ್ಯಗಳನ್ನ ಕಲಿಸ್ಲಿಕ್ಕೆ, ನಿಮ್ಮ ಭವಿಷ್ಯಕ್ಕೆ ಸರಿಯಾದ ಆಕಾರವನ್ನು ನೀಡಲಿಕ್ಕೆ ಒಂದು ಸ್ಥಳ ಇದು. ಅರ್ಥ ಆಯ್ತಾ? ಹಾಗಾಗಿ ಇಂಥ ಒಂದು ಕೋರ್ಸನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ. Dear student, do not regret on your past. ನಾನು ಇನ್ನೊಂದು ಅಂಶವನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ ಮಕ್ಕಳೇ. ನಿಮ್ಮ ಹಿಂದಿನ ಬಗ್ಗೆ ನೀವು ಯಾವಾಗಲೂ ವಿಷಾದಿಸಬೇಡಿ. Do not regret on your past, learn from that. ಅದರಿಂದ ಕಲೀರಿ. We cannot start the next chapter of our life we keep reading the last one. ನಾವು ಇನ್ನೂ ಕೊನೆಯದನ್ನೇ ಓದ್ತಾ ಇದ್ರೆ ನಮ್ಮ ಮುಂದಿನ ಅಧ್ಯಾಯವನ್ನು ನಾವು ಪ್ರಾರಂಭಿಸಲು ಸಾಧ್ಯವಿಲ್ಲ. ಬದಲಾಗಬೇಕು. ಬದಲಾವಣೆ ಜೊತೆ ಬದಲಾಗಬೇಡ, ಬದಲಾವಣೆಗಿಂತ ಮುಂಚೆ ಬದಲಾಗು, ಅಲ್ವಾ ಮಕ್ಕಳೇ? ಹಾಗಾಗಿ ನಾವು ಕೊನೆಯದನ್ನು ಓದ್ತಾ ಇದ್ದರೆ ನಮ್ಮ ಜೀವನದ ಮುಂದಿನ ಅಧ್ಯಯನವನ್ನು ಪ್ರಾರಂಭಿಸಲಿಕ್ಕೆ ನಮಗೆ ಸಾಧ್ಯ ಇರೋದಿಲ್ಲ. ನಿಮ್ಮ ಭವಿಷ್ಯವನ್ನ ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನಿಮ್ಮಿಂದ ನಿಮ್ಮ ಹವ್ಯಾಸಗಳನ್ನು ಬದಲಾಯಿಸಲು ಸಾಧ್ಯವಿದೆ. ನಿಮ್ಮ ಹವ್ಯಾಸಗಳು ನಿಮ್ಮ ಭವಿಷ್ಯವನ್ನು ಖಂಡಿತ ಬದಲಾಯಿಸುತ್ತವೆ. ಹಾಗಾಗಿ ತಾವೆಲ್ಲರೂ ಒಂದು ಒಳ್ಳೆಯ ಹ್ಯಾಬಿಟ್ಸ್, ಹವ್ಯಾಸಗಳನ್ನು ಇಟ್ಕೊಳ್ಳಿ. ಸೊ ಇದನ್ನೇ ಅಬ್ದುಲ್ ಕಲಾಂಜಿ ಅವರು ಹೇಳಿರ್ತಕ್ಕಂಥ ಒಂದು ನೋಡಿ. ನಿಮ್ಮ ಹವ್ಯಾಸಗಳನ್ನು ನೀವು ಬದಲಿಸಿಕೊಂಡ್ರೆ ನಿಮ್ಮ ಹವ್ಯಾಸಗಳು ನಿಮ್ಮ ಭವಿಷ್ಯವನ್ನ ಖಂಡಿತವಾಗಿ ಬದಲಾಯಿಸ್ತವೆ. So don't compare yourself to anyone, because everybody is unique. You cannot be good in everything. Compete with yourself, learn from your mistake and try to your best. ನೋಡಿ ಮಕ್ಕಳೇ, ನಿಮ್ಮನ್ನ ನೀವು ಯಾರೊಂದಿಗೂ ಹೋಲಿಸಿಕೊಳ್ಳೋದಕ್ಕೆ ಹೋಗಬೇಡಿ. Do not compare yourself to anyone. ಏಕೆಂದ್ರೆ everybody is unique. ಪ್ರತಿಯೊಂದು ಅಥವಾ ಪ್ರತಿಯೊಂದು ದೇಹವು, ಪ್ರತಿಯೊಬ್ಬರು ಕೂಡ ವಿಶಿಷ್ಟವಾದಂಥವರೇ. ನಾವು ಎಲ್ಲದರಲ್ಲೂ ಒಳ್ಳೆಯದಾಗಕ್ಕೆ ಸಾಧ್ಯವಿಲ್ಲ. We cannot be good in everything, it is impossible.
ನಿಮ್ಮೊಂದಿಗೆ ಸ್ಪರ್ಧಿಸಿ, ನಿಮ್ಮ ತಪ್ಪುಗಳಿಂದ ಕಲಿಯಿರಿ, ನಿಮ್ಮ ಅತ್ಯುತ್ತಮವಾದ ಒಂದು ಪ್ರಯತ್ನವನ್ನ ಮಾಡಿ. Learn from your mistake. ನಮ್ಮ ತಪ್ಪುಗಳಿಂದ ನಾವು ಕಲ್ತ್ಕೋಬೇಕು. And try to your best. ಪ್ರಯತ್ನವನ್ನು ನಾವು ಮಾಡಬೇಕು. ನಮ್ಮ ಮಿಸ್ಟೇಕ್ಸ್ಗಳನ್ನು, ನಮ್ಮ ತಪ್ಪುಗಳಿಂದ ಏನಕ್ಕೆ ತಪ್ಪಾಯಿತು, ಯಾಕೆ ತಪ್ಪಾಯಿತು, ಏನು ಮಿಸ್ಟೇಕ್ ಆಗಿದೆ, ಅದರಿಂದ ನಾವು ಕಲಿತಾ ಹೋಗಬೇಕು. ಮತ್ತೊಂದು ಅದ್ಭುತವಾದ ಹೇಳಿಕೆ ಡಾಕ್ಟರ್ APJ Abdul Kalamji ಅವರದು. ನೋಡಿ ಮಕ್ಕಳೇ, ಪ್ರತಿಯೊಬ್ಬರೂ ತಪ್ಪನ್ನು ಮಾಡ್ತಕ್ಕಂಥದ್ದು ಸಹಜ. ಹಾಗಂತೇಳಿ ನಾವು ಯಾರನ್ನ ಯಾರ ಜೊತೆನೂ ಕೂಡ ಹೋಲಿಸ್ಕೊಳ್ಳೋದಕ್ಕೆ ನಾವು ಹೋಗಬಾರ್ದು. ನೀವು ವಿಫಲರಾದರೆ ಯಾವುದೇ ಕಾರಣಕ್ಕೂ ವಿಚಲಿತಕ್ಕಾಗಬೇಡ್ದು. ಒಂದ್ಸಲಿ ಫೇಲ್ ಆಗ್ತೀವಿ, ಒಂದ್ಸಲಿ ತಪ್ಪಾಗುತ್ತೆ, ಒಂದ್ಸಲಿ ತಪ್ಪು ಮಾಡ್ತೀವಿ, ಹಾಗಂತೇಳಿ ನಾವು ವಿಚಲಿತರಾಗಬಾರದು. ಯಾಕಂದ್ರೆ ಮಕ್ಕಳೇ, ಈ ಫೇಲ್ ಅಂತ ಏನಿದೆ ನೋಡಿ, ಫಸ್ಟ್ ಅಟೆಂಪ್ಟ್ ಇನ್ ಲರ್ನಿಂಗ್ ಎಂದರ್ಥ. ಫೇಲ್ ಅಂದ್ರೇನು? F for first, A for attempt in learning, ಕಲಿಕೆಯಲ್ಲಿ ಮೊದಲನೇ ಹಂತ. ಅದೇ ರೀತಿ ಎಂಡ್ ಅಂದ್ರೆ ಎಫೋರ್ಟ್ ನೆವರ್ ಡೈಸ್ ಅಂತ ಕರಿತೀವಿ. ನೋ ಎಂದರೆ ನೆಕ್ಸ್ಟ್ ಆಪರ್ಚುನಿಟಿ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಬ್ದುಲ್ ಕಲಾಂಜಿ ಅವರು. First attempt in learning, effort never dies, next opportunity. ನಮಗಿನ್ನೂ ಕೂಡ ಅವಕಾಶ ಇದೆ. ಒಂದು ಸಲ ವಿಫಲರಾದ ತಕ್ಷಣ ನಾವು ವಿಚಲರಾಗು ಅದಕ್ಕೆ ಹೋಗಬಾರ್ದು. ನಮಗೆ ಮತ್ತೆ ಅವಕಾಶ ಸಿಗುತ್ತೆ, ಇನ್ನೊಂದು ಆಪರ್ಚುನಿಟೀಸ್ ನಮಗಿದೆ ಅಂತ ನಾವು ಕಾಯ್ತಾ ಇರಬೇಕಾಗುತ್ತೆ ಮಕ್ಕಳೇ. All are entered in new classes. Make down a list of those smallest ideas that take you to path of success. Success should be your ambition. Be the lover of success. ನೋಡಿ ಮಕ್ಕಳೇ, ನೀವೆಲ್ಲರೂ ಇವತ್ತು ಹೊಸ ತರಗತಿಗಳಿಗೆ ಪ್ರವೇಶವನ್ನು ಪಡ್ಕೊಂಡಿದ್ದೀರಿ. ನಿಮ್ಮನ್ನ ಒಂದು ಯಶಸ್ಸಿನ ಹಾದಿಗೆ ಕೊಂಡೊಯ್ಯಬೇಕಾದ್ರೆ ನಿಮ್ಮಿಂದ ಸಾಧ್ಯ ಆಗ್ತದೆ. ನಾವು ಅದಕ್ಕೊಂದು ಸೇಪನ್ನು ಕೊಡ್ತೀವಿ. ಆದರೆ ನಿಮ್ಮಲ್ಲಿ ಇರತಕ್ಕಂಥ ಒಂದು ಚಿಕ್ಕ ಚಿಕ್ಕ ಆಲೋಚನೆಗಳೇನಿದೆ, ಐಡಿಯಾಸ್ ಅಂತ ಕರಿತೀವಲ್ಲ, ಈ ಐಡಿಯಾಸ್ ಏನಿದೆ ಅದು ನಿಮ್ಮ ಯಶಸ್ಸಿಗೆ ಸಹಕಾರಿಯಾಗುತ್ತೆ. ಹಾಗಾಗಿ ನೀವು ಆ ಎಲ್ಲ ಐಡಿಯಾಸನ್ನು, ಚಿಕ್ಕ ಚಿಕ್ಕ ಐಡಿಯಾಸ್ ಏನಿದೆ, ಸ್ಮಾಲ್ ಸ್ಮಾಲ್ ಐಡಿಯಾಸ್, ಅವುಗಳನ್ನು ಪಟ್ಟಿಯನ್ನು ಮಾಡ್ಕೋಬೇಕು. ಆ ಪಟ್ಟಿಯನ್ನು ಮಾಡಿಕೊಂಡು ಇದ್ರೆ ಈ ಆಲೋಚನೆಗಳ ಪಟ್ಟಿ ಏನು ಮಾಡ್ಕೊಂಡಿದ್ದೀರಿ ಅದು ನಿಮ್ಮ ಸಕ್ಸಸ್ಗೆ ಒಂದು ರಹದಾರಿಯಾಗಿರುತ್ತೆ, ದಾರಿಯಾಗಿ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಯಶಸ್ಸನ್ನ ಕಾಣುವ ಕನಸನ್ನು ಕಾಣಬೇಕು. ಯಶಸ್ಸಿನ ಪ್ರೇಮಿಯಾಗಿ ನೀವುಗಳೆಲ್ಲ ಇರಬೇಕಾಗುತ್ತೆ ಮಕ್ಕಳೇ. And to achieve success you must set goals. ನೋಡಿ, ನೀವು ಸಕ್ಸಸ್ಸನ್ನು ಕಾಣಬೇಕಾದ್ರೆ, ಯಶಸ್ಸನ್ನು ನೀವು ಸಾಧಿಸಬೇಕಾದ್ರೆ ಗುರಿಗಳನ್ನು ಹೊಂದಿರಬೇಕು. You must be ambitious, ಮತ್ತೆ ಮಹತ್ವಾಕಾಂಕ್ಷಿಗಳಾಗಿರ್ಬೇಕು. ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಒಂದು ಕಲಿಬೇಕು, ಸಾಧಿಸಬೇಕು, ಸಕ್ಸಸ್ಸನ್ನು ಕಾಣಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಇರಬೇಕು. It is depend on you that how you will utilize the time. Either you will set goals and expectations for this year or will spend in talking. ಅದು ಹೇಗೆ ಸಾಧ್ಯ ಆಗುತ್ತೆ ಅಂದರೆ, ನೀವು ಯಶಸ್ಸನ್ನು ಸಾಧಿಸಬೇಕಾದ್ರೆ ನಿಮ್ಮ ಗುರಿಗಳನ್ನು ನೀವು ಹೊಂದಿಸ್ಕೋಬೇಕು, ಮತ್ತು ನೀವು ಮಹತ್ವಾಕಾಂಕ್ಷೆಯನ್ನು ಉಳ್ಳವರಾಗಿರಬೇಕು. ಇದನ್ನು ನೀವು ಸಾಧಿಸಬೇಕಾದ್ರೆ ಸಮಯವನ್ನು ಹೇಗೆ ಬಳಸ್ಕೊಳ್ತೀರಿ ಅನ್ನೋದು ನಿಮ್ಮ ಮೇಲೆ ಅವಲಂಬಿತವಾಗಿರುತ್ತೆ. ಶಿಸ್ತನ್ನು ಕಲಿಬೇಕು. ಒಂದು, ನೀವು ಈ ವರ್ಷದ ಗುರಿಗಳನ್ನ ಮತ್ತು ನಿರೀಕ್ಷೆಗಳನ್ನ ನಿರ್ಧಾರವನ್ನು ಮಾಡಿಕೊಳ್ಳಿಕ್ಕೆ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ನೀವು ಪಡಬೇಕು. ಇಲ್ಲ ಅಂತಂದ್ರೆ will spend in talking, ಮಾತಾಡೋದ್ರಲ್ಲೇ, ಆಟ ಪಾಠ ಆಡೋದ್ರಲ್ಲೇ ನಾವು ಕಾಲವನ್ನು ಕಳೆದ್ಬಿಟ್ಬೇಡ. ಹಾಗಾಗಿ ನೀವು ಇಲ್ಲಿ ITIಗೆ ಸೇರಿರ್ತಕ್ಕಂಥದ್ದು ಕಲಿಯೋದಿಕ್ಕೆ, ಏನಾದರೂ ಸಕ್ಸಸ್ಸನ್ನು ಕಾಣೋದಿಕ್ಕೆ. ಸಕ್ಸಸ್ ಅಂದ್ರೆ ಏನು ಸರ್? ಕೌಶಲ್ಯ ಅಂತ ನಾವು ಕರಿತೀವಲ್ಲ, ಈ ಮುಂದಿನ ದಿನದಲ್ಲಿ ಕೌಶಲ್ಯವೇ ಹಣ. ನೀವು ಯಾರು ಸ್ಕಿಲ್ಲನ್ನು ಕಲ್ತಿರ್ತೀರಿ ಅವರ ಜೋಬಿನಲ್ಲಿ ಹಣ ಇದ್ದಾಗೆ. ಹಾಗಾಗಿ ಕೌಶಲ್ಯವನ್ನು ಕಲೀಲಿಕ್ಕೆ ಒಂದು ಸೂಕ್ತವಾದ ಜಾಗ, ಒಂದು ಸೂಕ್ತವಾದ ಪ್ಲೇಸಸ್ ಅಂದರೆ ಅದು ITI. So ಅನೇಕ ಕೋರ್ಸ್ಗಳನ್ನು ಈಗ ನೀವು ಫಿಟ್ಟರ್ಗೆ ಸೇರಿದ್ದೀರಿ, ಬೇರೆ ಬೇರೆ ವೃತ್ತಿ, ಎಲೆಕ್ಟ್ರಿಷಿಯನ್ಸ್ ಇರ್ಬೋದು, ಮೆಕ್ಯಾನಿಕ್ ಎಲೆಕ್ಟ್ರಿಕ್ ವೆಹಿಕಲ್ ಇರ್ಬೋದು, IRDM ಇರ್ಬೋದು, ಟರ್ನರ್ ಇರ್ಬೋದು, ವೆಲ್ಡರ್ ಇರ್ಬೋದು, ಈ ರೀತಿ ಬೇರೆ ಬೇರೆ ವೃತ್ತಿಗಳಿಗೆ ಸೇರಿರಿ. ಯಾವುದೇ ವೃತ್ತಿಯಲ್ಲಾದರೂ ಸಹ ನೀವು ಸಕ್ಸಸ್ಸನ್ನು ಕಾಣಬೇಕು ಅಂದರೆ ನಿಮ್ಮ ಕಲಿಕೆ, ನಿಮ್ಮ ಕಲಿಕೆ, ನಿಮ್ಮ ಕಲಿಕೆಯಲ್ಲಿ ನೀವು ತೋರಿಸ್ತಕ್ಕಂಥ ಶ್ರದ್ಧೆ, ಆಸಕ್ತಿ ಇದರ ಮೇಲೆ ನಿಂತಿರುತ್ತೆ ಮಕ್ಕಳೇ. Do not regret on your past mistakes. ನಾನು ಆಗ್ಲೇ ಹೇಳಿದೆ, ಯಾರು ತಮ್ಮ ಹಿಂದಿನ ತಪ್ಪುಗಳ ಬಗ್ಗೆ ವಿಷಾದವನ್ನು ಮಾಡಬೇಡಿ. Learn from them, ಅದರಿಂದ ಕಲೀರಿ. My dear student, mistakes are the stepping stone to learning. We all are not perfect. ನೋಡಿ, ನಾವು ಏನು ಮಿಸ್ಟೇಕ್ಸನ್ನು ಮಾಡ್ತೀವಿ ಅದು ನಮಗೆ ಮೆಟ್ಟಿಲು. ನಾವು ಕಲಿಯೋದಕ್ಕೆ ಏನಾಗಿರ್ಬೇಕು? ಅದು ಮೆಟ್ಲಾಗಿರ್ಬೇಕು. ನಾವು ಯಾರು ಪರಿಪೂರ್ಣರಲ್ಲ, ಪ್ರತಿಯೊಬ್ಬರು ತಪ್ಪನ್ನ ಮಾಡ್ತೀವಿ. ತಪ್ಪನ್ನ ಮಾಡಿದ್ದನ್ನು ಅದನ್ನ ಮೆಟ್ಟಲಾಗಿ ನಾವೇನು ಮಾಡಬೇಕು? ಪರಿವರ್ತಿಸ್ಕೊಂಡು ಸಕ್ಸಸ್ಸನ್ನು, ಜಯವನ್ನ ಕಾಣಬೇಕು. ಒಂದು ವೇಳೆ ನಾವು ಜಯವನ್ನು ಕಂಡ್ರೆ ನಿಮ್ಮ ಮೊದಲ ಗೆಲುವಿನ ನಂತರ ಯಾರೂ ಕೂಡ ರೆಸ್ಟನ್ನು ತೆಗೆದುಕೊಳ್ಬೇಡಿ, ವಿಶ್ರಾಂತಿಯನ್ನು ತೆಗೆದುಕೊಳ್ಬೇಡಿ. ಯಾಕಂದ್ರೆ ನೀವು ಎರಡನೇ ಪ್ರಯತ್ನದಲ್ಲಿ ಏನಾದರೂ ವಿಫಲರಾದರೆ ನಿಮ್ಮ ಗೆಲುವನ್ನ ಕೇವಲ ಅದೃಷ್ಟವೆಂದು ಹೀಯಾಳಿಸಲು ಬಹಳಷ್ಟು ಜನ ಕಾಯ್ತಾ ಇರ್ತಾರೆ, ಬಹಳಷ್ಟು ತುಟಿಗಳು ಕಾಯ್ತಾ ಇರ್ತವೆ. ಇದು ಕೂಡ APJ Abdul Kalam G ಅವರು ಹೇಳಿರ್ತಕ್ಕಂಥದ್ದು. ದೊಡ್ಡ ಗುರಿಯನ್ನು ಹೊಂದೋದು, ನಿರಂತರವಾಗಿ ನಾಲೆಡ್ಜನ್ನು, ಜ್ಞಾನವನ್ನ ಪಡ್ಕೊಳ್ತಕ್ಕಂಥದ್ದು, ಪರಿಶ್ರಮವನ್ನು ಪಡ್ತಕ್ಕಂಥದ್ದು, ತಾಳ್ಮೆಯಿಂದ ಇರುವುದು, ಈ ನಾಲ್ಕು ವಿಷಯಗಳನ್ನ ನೀವು ಅನುಸರಿಸಿದ್ರೆ ನೀವು ಏನನ್ನಾದರೂ ಸಾಧಿಸಬಹುದು. ಸೊ ದೊಡ್ಡ ಗುರಿ, ಕಂಟಿನ್ಯೂಸ್ ಆಗಿ ನೀವು ನಾಲೆಡ್ಜನ್ನು ಪಡ್ಕೊಳ್ತಾ ಹೋಗ್ತಕ್ಕಂಥದ್ದು, ಸಾಕಷ್ಟು ಎಫರ್ಟನ್ನು, ಪರಿಶ್ರಮವನ್ನು ಹಾಕ್ತಕ್ಕಂಥದ್ದು, ಮತ್ತೆ ತಾಳ್ಮೆಯಿಂದ ಇರ್ತಕ್ಕಂಥದ್ದು. ಇವು ನಾಲ್ಕನ್ನ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮಕ್ಕಳೇ, ನೀವು ಏನನ್ನಾದರೂ ಸಾಧಿಸಬಹುದು. ಇದು ಸಹ ಡಾಕ್ಟರ್ APJ Abdul Kalam ರವರು ಹೇಳಿರ್ತಕ್ಕಂಥ ಒಂದು ನುಡಿ. ಮೇಕಿಂಗ್ ಮಿಸ್ಟೇಕ್ಸ್, ನಾನು ಮಿಸ್ಟೇಕ್ಸ್ ಬಗ್ಗೆನೇ ಹೇಳ್ತಾ ಇದ್ದೀನಿ ನಿಮಗೆ. Making mistake is completely normal. Important thing is how we can take lesson from our mistakes to improve ourselves. ನೋಡಿ, ತಪ್ಪುಗಳನ್ನು ಮಾಡುವುದು ಸಂಪೂರ್ಣವಾಗಿ ಸಾಮಾನ್ಯವಾದಂಥ ಒಂದು ಕ್ರಿಯೆ. ಆದರೆ ತಪ್ಪುಗಳನ್ನು ಕಂಟಿನ್ಯೂ ಆಗಿ ಮಾಡ್ತಾ ಇರಬಾರ್ದು. ನಮ್ಮನ್ನು ನಾವು ಸುಧಾರಿಸಿಕೊಳ್ಳಲು ನಮ್ಮ ತಪ್ಪುಗಳಿಂದ ನಾವು ಹೇಗೆ ಪಾಠಗಳನ್ನು ಕಲಿಬೋದು ಅನ್ನೋದು ಪ್ರಮುಖ ವಿಷಯವಾಗಿರಬೇಕು. So it is important. So ಮಿಸ್ಟೇಕ್ಸನ್ನು ನಾವು ಮೆಟ್ಟಲಾಗಿ ನಾವು ಪರಿವರ್ತನೆಯನ್ನು ಮಾಡ್ಕೊಳ್ಬೇಕು. So if you did mistake, try to identify them and evaluate yourself, whatever it may be. Nurture your inner strength and use your power and energy in rebuilding yourself. ಮಕ್ಕಳೇ, ನಾವು ಏನಾದರೂ ಮಿಸ್ಟೇಕ್ ಮಾಡಿ ಅದರಿಂದ ನೀವು ತಪ್ಪುಗಳನ್ನು ಮಾಡಿದರೆ ಅವುಗಳನ್ನು ಗುರುತಿಸ್ಬೇಕು ಮತ್ತು ಅವುಗಳು ಏನು ಅಂತೇಳಿ ಅವುಗಳನ್ನು ಮೌಲ್ಯಮಾಪನವನ್ನು ಮಾಡಬೇಕು. ಮೌಲ್ಯಮಾಪನ ಮಾಡೋದಕ್ಕೆ ಪ್ರಯತ್ನಿಸಿ ಅದು ಏನಾಗಿದೆ, ಯಾಕಾಗಿದೆ, ಅನ್ನೋದನ್ನ ತಿಳ್ಕೊಂಡು ಅಲ್ಲಿ ಆಗಿರ್ತಕ್ಕಂಥ ತಪ್ಪನ್ನ ಪುನರ್ ನಿರ್ಮಾಣವನ್ನ ಮಾಡಬೇಕು. So rebuilding yourself, it is very very important. Dear student, are the backbone of the school. ನೋಡಿ, ನೀವೆಲ್ಲರೂ ನಮ್ಮ ಸಂಸ್ಥೆಯ ಪಿಲ್ಲರ್, ಬ್ಯಾಕ್ ಬೋನ್, ಬೆನ್ಮೂಳೆ ಇದ್ದ ಹಾಗೆ. As a student, you have some duties and responsibilities, and your the first and foremost duty is to seek knowledge and skill. Go deeper in search of the knowledge and enjoy learning. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನೀವು ನಮ್ಮ ಶಾಲೆಯ ಬೆನ್ನೆಲುಬು. ವಿದ್ಯಾರ್ಥಿಯಾಗಿ ನಿಮ್ಮೆಲ್ಲರಿಗೂ ಕೆಲವೊಂದು ಕರ್ತವ್ಯಗಳಿವೆ, ಜವಾಬ್ದಾರಿಗಳಿವೆ, ಅವುಗಳನ್ನು ನೀವು ನಿರ್ವಹಿಸಬೇಕು. ಇದರ ಜೊತೆಗೆ ಜ್ಞಾನ ಮತ್ತು ಕೌಶಲ್ಯವನ್ನ, ನಾಲೆಡ್ಜ್ ಅಂಡ್ ಸ್ಕಿಲ್ ಅನ್ನ ನೀವು ಹುಡುಕ್ಬೇಕು. ಈ ಜ್ಞಾನ ಮತ್ತು ಕೌಶಲ್ಯಗಳನ್ನ ಪಡ್ಕೊಳ್ಳೋ ತವಕದಲ್ಲಿ, ಹುಡುಕಾಟದಲ್ಲಿ ನಾವು ಆಳವಾಗಿ ಹೋಗ್ಬೇಕು. ಆಳವಾಗಿ ಹೋಗ್ತಾ ಹೋಗ್ತಾ, ಕಲಿತಾ ಕಲಿತಾ ಈ ನಾಲೆಡ್ಜು ಮತ್ತು ಸ್ಕಿಲ್ಲನ್ನು, ಅದರಲ್ಲಿ ನಾವು ಸಂತೋಷವನ್ನು ಕಾಣಬೇಕು. ಇದು ನಿಮ್ಮೆಲ್ಲರ ಅಗ್ರಗಣ್ಯವಾದ ಒಂದು ಕರ್ತವ್ಯವಾಗಿದೆ. ನಮ್ಮ ಇನ್ಸ್ಟಿಟ್ಯೂಟನ್ನು ಪ್ರೀತಿಸಿ, ನಿಮ್ಮ ಸಂಸ್ಥೆಯನ್ನು ಪ್ರೀತಿಸಿ, ಗುರುಗಳಿಗೆ ಗೌರವವನ್ನು ಕೊಡಿ, ನಿಮ್ಮ ಸಹಪಾಠಿಗಳಿಗೆ ಗೌರವವನ್ನು ಕೊಡಿ, ಇಲ್ಲಿ ಪ್ರೀತಿಯಿಂದ ನಡೆದುಕೊಳ್ಳಿ, ಶಿಸ್ತನ್ನು ಕಾಪಾಡಿ, ಸಂಸ್ಥೆಯ ಆವರಣವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡಿ, ಗುರು ಹಿರಿಯರಿಗೆ ಗೌರವವನ್ನು ಕೊಡಿ. ಮತ್ತೆ ಏನೇನು ಇಲ್ಲಿ ನಾವು ನಿಮಗೆ ನಾಲೆಡ್ಜನ್ನು ಶೇರ್ ಮಾಡ್ತೀವಿ, ಈ ನಾಲೆಡ್ಜ್ ಮತ್ತು ಸ್ಕಿಲ್ಲನ್ನು ಕಲಿಯಿರಿ. ಕಲಿತಾ ಅದರಿಂದ ಸಂತೋಷವನ್ನು ಕಾಣಿ, ಆನಂದವನ್ನು ಅನುಭವಿಸಿ. ಇದೆಲ್ಲ ನಿಮ್ಮ ಮೊದಲ ಅಗ್ರಗಣ್ಯ ಕರ್ತವ್ಯವಾಗಿರುತ್ತೆ ಮಕ್ಕಳೇ. ಸೊ ಹಾಗಾಗಿ ಮತ್ತೊಂದು ಅಬ್ದುಲ್ ಕಲಾಂ ರವರ ನುಡಿ, ನಿಮ್ಮ ಜೀವನದಲ್ಲಿ ಏನೇ ಏರುಪೇರಾದರೂ ನಿಮ್ಮ ಆಲೋಚನೆಯೇ ನಿಮ್ಮ ಮೂಲ ಬಂಡವಾಳ ಮತ್ತು ಆಸ್ತಿಯಾಗಿರಬೇಕು. ಅದೆಂಥದೇ ಸಮಸ್ಯೆ ಇರಲಿ, ಆ ಸಮಸ್ಯೆಗೆ ನಿಮ್ಮನ್ನು ಸೋಲಿಸುವ ಅವಕಾಶವನ್ನು ಯಾವುದೇ ಕಾರಣಕ್ಕೆ ಕೊಡಬೇಡಿ. ಅದು ಏನೇ ಸಮಸ್ಯೆ ಆಗಿರಲಿ, ಅದಕ್ಕೆ ನೀವು ತಲೆಬಾಗಬಾರ್ದು. ಅದನ್ನು ಮೆಟ್ಟಿ ನಿಲ್ಲಬೇಕು, ಅದನ್ನೇ ಮೆಟ್ಟಲಾಗಿ ನೀವು ಮಾಡಿಕೊಳ್ಬೇಕು. ಆಗ ನೀವು ಮೇಲೆ ಬರ್ಬೋದು, ಸಕ್ಸಸ್ಸನ್ನು ಕಾಣ್ಬೋದು. My dear student, success has no shortcut. ಮತ್ತೆ ಒಂದು ಹೇಳ್ತೀನಿ, ಈ ಸಕ್ಸಸ್ ಅನ್ನೋದಿದೆಯಲ್ಲ, ಇದಕ್ಕೆ ಯಾವುದೇ ರೀತಿಯಾದಂಥ ಶಾರ್ಟ್ ಕಟ್ ಇಲ್ಲ. ನೋಡಿ ಮಕ್ಕಳೇ, ಒಂದು ಮಾತನ್ನ ಹೇಳ್ತೀನಿ ನಿಮಗೆ. ಕಷ್ಟ ಅಂದರೆ ಕಾಯಿಲೆಗಳು ಬಡವರಿಗೂ ಬರುತ್ತೆ, ಶ್ರೀಮಂತರಿಗೂ ಬರುತ್ತೆ. ಮರಣ ಬಡವನಿಗೂ ಬರುತ್ತೆ, ಶ್ರೀಮಂತನಿಗೂ ಬರುತ್ತೆ.
ಆದರೆ ಸಕ್ಸಸ್ ಅಂತಕ್ಕಂಥದ್ದು ಯಾರು ಪರಿಶ್ರಮವನ್ನು ಹಾಕ್ತಾರೋ, ಯಾರು ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡ್ತಾರೋ ಅವ್ರಿಗೆ ಬರ್ತಕ್ಕಂಥದ್ದು. ಸಕ್ಸಸ್ಗೆ ಯಾವುದೇ ರೀತಿ ಶಾರ್ಟ್ ಕಟ್ ಇಲ್ಲ, ಕಳ್ಳ ಮಾರ್ಗಗಳು ಇಲ್ಲ. So be a responsible, be a sincere and be a creative and surround yourself with positive people. Participate in school activities. Always try to maintain the discipline in the classes. Be sincere, be cooperative and work hard. Wish you all grand and successful year. I had welcome you all once again, and I wish that this year will be the brightest year of your life. Your life. ಮಕ್ಕಳೇ, ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ಕೊನೆಯದಾಗಿ ನಿಮಗೆ ನಾನು ಹೇಳೋದಕ್ಕೆ ಬಯಸೋದೇನೆಂದರೆ, ನಿಮ್ಮ ಯಶಸ್ಸಿಗೆ ಯಾವುದೇ ಶಾರ್ಟ್ಕಟ್ ಇಲ್ಲ. ಆದ್ದರಿಂದ ನೀವು ಪ್ರತಿಯೊಬ್ಬರು ಜವಾಬ್ದಾರರಾಗಿರಿ, ಪ್ರಾಮಾಣಿಕವಾಗಿರಿ ಮತ್ತು ಸೃಜನಶೀಲರಾಗಿರಿ ಮತ್ತು ಸಕಾರಾತ್ಮಕ ಜನರೊಂದಿಗೆ, ಪಾಸಿಟಿವ್ ಪೀಪಲ್ ಅಂತ ಕರಿತೀವಿ, ಅವರ ನಿಮ್ಮನ್ನು ಸುತ್ತುವರೆದಿರೋ ರೀತಿ ನೋಡ್ಕೊಳ್ತಾ ಇರಿ. ಶಿಸ್ತನ್ನ ಯಾವಾಗಲೂ ಪಾಲಿಸಿ ಮತ್ತು ಶಾಲೆಯ ಎಲ್ಲ ಚಟುವಟಿಕೆಗಳನ್ನು, ಆಟ, ಪಾಠ, ತರಬೇತಿ, ಕ್ಲಾಸ್, ಸ್ಕಿಲ್, ಪ್ರಾಕ್ಟಿಕಲ್ ಪ್ರತಿಯೊಂದರಲ್ಲೂ ಭಾಗವಹಿಸಿ. ತರಗತಿಗಳಲ್ಲಿ ಮುಖ್ಯವಾಗಿ ಕ್ಯಾಂಪಸ್ ಒಳಗಡೆ ಬರ್ತು ಅಂತ ಅಂದರೆ ನೀವು ಶಿಸ್ತಿನ ಸಿಪಾಯಿಯಾಗಿ ಇರಬೇಕು. ಮತ್ತೆ ಜೀವನದಲ್ಲಿ ತಾವೆಲ್ಲರೂ ಪ್ರಾಮಾಣಿಕವಾಗಿರಬೇಕು. ಕಳ್ಳತನ ಆಗಲಿ, ಸುಳ್ಳು ಹೇಳೋದಾಗಲಿ, ತೀಟೆ ಮಾಡೋದಾಗಲಿ, ಬೈಯೋದಾಗಲಿ, ಒಡೆಯೋದಾಗಲಿ ಯಾವುದನ್ನು ಮಾಡಬಾರ್ದು. ಪ್ರಾಮಾಣಿಕವಾಗಿರಬೇಕು. ಮತ್ತು ಸಹಕಾರದಿಂದ ಕೋಆಪರೇಟಿವ್, ಬಿ ಕೋಆಪರೇಟಿವ್ ಮತ್ತು ವರ್ಕ್ ಹಾರ್ಡ್. ವರ್ಕ್ ಹಾರ್ಡ್ ಅಂದರೆ ಸಹಕಾರದಿಂದ ಇರುವುದರ ಜೊತೆಗೆ ನೀವು ಕೆಲಸವನ್ನು ಕಲಿಯೋದನ್ನು ನೀವೇನು ಮಾಡಬೇಕು, ತುಂಬ ಶ್ರಮವಹಿಸಿ ಕಲಿಬೇಕು. ಹೌದಲ್ಲ ಮಕ್ಕಳೇ, ಮಾಡ್ತೀರಲ್ಲ? ಸೊ ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಂದು ಭವ್ಯವಾದ ಮತ್ತು ಯಶಸ್ವಿ ವರ್ಷವನ್ನು ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೋರ್ತಾ, ಈ ಒಂದು ವರ್ಷ ಏನಿದೆ, ಈ ಒಂದು ಸೆಷನ್, ಈ ಒಂದು ಇಯರ್ ಏನಿದೆ, ನೀವು ಏನು ITIಗೆ ಸೇರಿದ್ದೀರಿ, ನಿಮ್ಮ ಜೀವನದ ಪ್ರಕಾಶಮಾನವಾದಂಥ ವರ್ಷವಾಗಲಿ ಅಂತ ನಾನು ಬಯಸುತ್ತಾ ತಮ್ಮೆಲ್ಲರಿಗೂ ಹಾರೈಸ್ತೇನೆ. ಮಕ್ಕಳೇ, ಪ್ರತಿಯೊಬ್ಬರೂ ಮತ್ತು ನಾನು APJ Abdul ಕಲಾಂಜಿಯವರ ಒಂದು ನುಡಿಯೊಂದಿಗೆ ಈ ತರಗತಿಯನ್ನು ಮುಕ್ತಾಯ ಮಾಡಲಿಕ್ಕೆ ಇಚ್ಛೆಪಡ್ತೀನಿ. ಡ್ರೀಮ್, ಡ್ರೀಮ್, ಡ್ರೀಮ್. ನಿರಂತರವಾಗಿ ಕನಸನ್ನು ಕಾಣಿ. ನಿಮ್ಮೆಲ್ಲ ಕನಸುಗಳು ನಿಮ್ಮ ಯೋಚನೆಗಳಾಗಿ ಒಂದಲ್ಲ ಒಂದು ದಿನ ನನಸಾಗ್ತವೆ.
So thanks to one and all for hearing us till now. ಎಲ್ಲರಿಗೂ ಧನ್ಯವಾದಗಳು ಮಕ್ಕಳೇ. ಸೊ ಇನ್ನು ಮುಂದಿನ ತರಗತಿಯಲ್ಲಿ ನಾನು ನಮ್ಮ ITIಗೆ ಸಂಬಂಧಪಟ್ಟ ಹಾಗೆ, ಕೋರ್ಸ್ಗೆ ಸಂಬಂಧಪಟ್ಟ ಹಾಗೆ, ಫೆಮಿಲರೈಸೇಷನ್ಸ್ ಆಫ್ our institute ಇದರ ಬಗ್ಗೆ ನಿಮಗೆ ತರಗತಿಯನ್ನು ನಾನು ತೆಗೆದುಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.